ಅಲ್ಲಿ ನೋಡಲ್ಲ, ಏ ಅಲ್ಲಿ ನೋಡಿಲ್ಲ, ಅವತ್ತಿಲ್ಲ ಮ್ಯಾನೇಜ್ಮೆಂಟ್.
ಮುಯ್ ಕೊಟ್ಟು ಬರ್ತಾನಂತೆ, ಮುಯ್ ಕೊಟ್ಟು ಬರ್ತಾನಂತೆ ಮುಯಿ.
ಹಾ, ಮೈ ಊಟ ಕೊಟ್ರೆ ಮೈ ಮಾಡೋದೇ ನಡಿ. ಏ ಮುಂದೆ ಐತಿ ನಡಿ. ಏ ಕೊಡಲ್ಲ.
ಇವ್ರ ಮದ್ವೆಗೆ ನಾವು ಬಂದಿದೀವಂತ.
ಹಾ, ಅಲ್ಲಿ ಒಳಗೆ ಹೋಗಂಗಿಲ್ಲವಾ? ಹಾ, ಮೈ ಅಂಟಿಗೆ ಕೊಡ್ರಿ ಅಂತಾರ ಅವ್ರು. ನಡಿ ಬೈ, ನಮ್ಮ ಬರಾಕತ್ತಾರ. ಹೆಂಗಿದೆ ನಮ್ಮ ಸೈಡ್? ಮಂಡ್ಯಗಿಂತ ಸ್ಪೆಷಲ್ ತಾನೇ?
ನಾವು ದಾಂಡೇಲಿ ಟ್ರಿಪ್ನ ಕಂಪ್ಲೀಟ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬಂದಿದ್ದು ಉತ್ಸವ್ ರಾಕ್ ಗಾರ್ಡನಿಗೆ. ಇದು ಬಂದು ಗಟ್ಕೋಡಿನಲ್ಲಿ ಇದೆ. ಇದಂತೂ ಹಳ್ಳಿ ಸೊಗಡನ್ನ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದಂತೂ ಮಸ್ತ್ ಇದೆ. Hi all, welcome back to Spandanadharma YouTube channel. Dandeli ಟ್ರಿಪ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಇವತ್ತು ನಾವು ಹೋಮ್ ಸ್ಟೇಯಿಂದ ಚೆಕ್ಔಟ್ ಆಗಬೇಕಿತ್ತು. ಸೊ ಹಂಗಾಗಿ ಫ್ರೆಶ್ ಅಪ್ ಆಗಿ ಎಲ್ಲ ತಿಂಡಿ ತಿಂದ್ಕೊಂಡು ಚೆಕ್ಔಟ್ ಆಗಿ ಹೋಮ್ ಸ್ಟೇಯಿಂದ ಹೊರಗಡೆ ಬಂದಿದ್ದೀವಿ. ನಾವು ಇಲ್ಲಿಂದ ಗೊಟ್ಕೋಡಿಗೆ ಹೋಗಬೇಕಿತ್ತು. ಈ ಹೋಮ್ ಸ್ಟೇಯಿಂದ ಉತ್ಸವ್ ರಾಕ್ ಗಾರ್ಡನಿಗೆ ಒಂದು 89 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಂಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟ್ವಿ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರ ಬ್ಯಾಗನ್ನು ಗಾಡಿಗೆ ಇಟ್ಟು ಇಲ್ಲಿ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ ನಮ್ಮನ್ನ ಫ್ರ್ಯಾಂಕ್ ಮಾಡ್ತಿದ್ದಾರೆ. ನಾವು ಬರೋದಕ್ಕಿಂತ ಮುಂಚೆನೇ ಗಾಡಿನಲ್ಲಿ ಲೈಟ್ ಆನ್ ಮಾಡಿಬಿಟ್ಟು ನೈಟೆಲ್ಲ ಗಾಡಿನಲ್ಲಿ ಲೈಟ್ ಆನ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬ್ಯಾಟ್ರಿ ಲೋ ಆಗಿಬಿಟ್ಟಿದೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಸ್ವಲ್ಪ ಹಿಂದೆ ಮುಂದೆ ತಳ್ಳಿ ಅಂತ ನಮ್ಮ ಹತ್ರ ತಳ್ಳಿಸ್ಕೊಂಡಿದ್ದಾರೆ. ಬಟ್ ಏನಿಲ್ಲ, ಫುಲ್ ಫ್ರ್ಯಾಂಕ್ ಅದು. ಅದೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಗೊಟ್ಕೋಡಿಗೆ ಬಂದ್ವಿ. ಕಾರ್ ಪಾರ್ಕ್ ಮಾಡಿಬಿಟ್ಟು ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಈ ಗಾರ್ಡನ್ನು 50 ಎಕರೆ ಇದೆ. ಆಮೇಲೆ ಈ ಉತ್ಸವ್ ರಾಕ್ ಗಾರ್ಡನ್ ಬಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಗೊಟಗೋಡಿ ಎಂಬ ಊರಲ್ಲಿ ಇರೋದು. ನಾವು ಇವಾಗ ಒಳಗಡೆ ಬಂದ್ವಿ. ಮೇನ್ ಎಂಟ್ರೆನ್ಸಲ್ಲೇ ಸ್ವಲ್ಪ ಮುಂದೆ ಹೋದರೆ ವಾಲ್ಮೀಕಿಯವ್ರದ್ದು, ಪುರಂದರದಾಸರು, ಕನಕದಾಸರು ಅವ್ರದ್ದು ವಿಗ್ರಹ ಇದೆ. ನೆಕ್ಸ್ಟು ಸ್ವಲ್ಪ ಮುಂದೆ ಹೋದರೆ ಒಂದು ರೌಂಡ್ ಶೇಪಲ್ಲಿ ಯೋಗಾಸನದ ಎಲ್ಲ ಆಸನನೂ ಇಲ್ಲಿ ತೋರಿಸಿದ್ದಾರೆ. ಈ ಉತ್ಸವ್ ರಾಕ್ ಗಾರ್ಡನಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು 25 ವರ್ಷದ ಹಿಂದೆ ಒಂದು ಊರು ಹೆಂಗಿತ್ತು ಅದೇ ಥರ ಇಲ್ಲಿ ಎಲ್ಲನೂ ಮಾಡಿ ತೋರಿಸಿರುವಂಥದ್ದು. ಒಂದು ಊರಲ್ಲಿ ಊರಂದರೆ ಏನಿರುತ್ತೆ, ಎಲ್ಲರ ಮನೆಗಳು ಹೆಂಗೆ ಹೆಂಗಿರ್ತವೆ, ಅವ್ರು ಏನು ಕೆಲಸ ಮಾಡ್ತಿರ್ತಾರೆ, ಸಂತೆಗಳು ಹೆಂಗಿತ್ತು, ಒಂದು ಊರಲ್ಲಿ ಒಂದು ಅಂಗಡಿಗಳು ಅಂದರೆ ದಿನಸಿ ಅಂಗಡಿಗಳು ಯಾವ ಥರ ಇತ್ತು ಅನ್ನೋದನ್ನು ಈ ರಾಕ್ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲಿ ನನಗೆ ಮೇನ್ ತುಂಬ ಇಷ್ಟ ಆಗಿದ್ದು ಒಂದು ಭೂಮಿ ತಾಯಿನ ಮರದಲ್ಲಿ ಕೆತ್ತನೆ ಮಾಡಿ ಭೂಮಿ ತಾಯಿ ಎಲ್ಲ ಭಾರನೂ ಹೊರ್ತಾಳೆ ಅಂದ್ಬಿಟ್ಟು ಇಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆಮೇಲೆ ಭೂಮಿ ಮೇಲೆ ಎಲ್ಲರಿಗೂ ಬದುಕುವ ಹಕ್ಕಿದೆ ಅನ್ನೋದು ಕೂಡ ಇದು ತೋರಿಸುತ್ತೆ. ನೋಡಿ, ಇಲ್ಲಿ ಆ ಭೂಮಿ ತಾಯಿನ ದೊಡ್ಡದಾಗಿ ಮಾಡಿ ಅವರು ಭೂಮಿ ತಾಯಿ ಮಕ್ಳು ಇಟ್ಕೊಂಡಿರುವಂಥದ್ದು, ಹಾವಿರುವಂಥದ್ದು, ಹಕ್ಕಿಗಳು ಈ ಥರ ಎಲ್ಲನೂ ಮಾಡಿದ್ದಾರೆ.
ಇದಂತೂ ನನಗೆ ಸಖತ್ ಇಷ್ಟ ಆಯಿತು. ಇಲ್ಲಿನೇ ಒಂದು ದೇವರ ವಿಗ್ರಹ ಕೂಡ ಇಟ್ಟಿದ್ದಾರೆ. ಇಲ್ಲಿ ಈ ವಿಗ್ರಹ ಎಲ್ಲ ದೇವರನ್ನು ಕೂಡ ಇಂಡಿಕೇಶನ್ ಮಾಡುತ್ತೆ. ನೆಕ್ಸ್ಟು ನಾವು ಇದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ನಾನು ಇದೇ ಮೊದಲನೇ ಸಲ ಉತ್ತರ ಕರ್ನಾಟಕ ಸೈಡ್ ಬಂದಿರೋದು. ನನಗೆ ತಲೇಲಿದ್ದಿದ್ದು ದಾಂಡೇಲಿ ನೋಡ್ಕೊಂಡು ವಾಪಸ್ ಬರಬೇಕಂತ. ಬಟ್ ದಾಂಡೇಲಿನಲ್ಲಿ ಒನ್ ಡೇಗೇ ಮುಗೀತು ಗೇಮೆಲ್ಲ ಆಡಿ. ಸೊ ಹಂಗಾಗಿ ನನ್ನ ಫ್ರೆಂಡ್ಸ್ ಬಂದು ಉತ್ತರ ಕರ್ನಾಟಕ ಸೈಡವ್ರು ಕೂಡ ಇದ್ದರು. ಅವರೆಲ್ಲ ಈ ರಾಕ್ ಗಾರ್ಡನ್ನ ಆಲ್ರೆಡಿ ನೋಡಿದರು. I think ನಾನು ಒಬ್ಬಳೇ ಅನಿಸುತ್ತೆ ಈ ಗ್ರೂಪಲ್ಲಿ ನೋಡದೆ ಇದ್ದಿದ್ದು. ಸೊ ಹಂಗಾಗಿ ನೀನು ಮತ್ತೆ ಉತ್ತರ ಕರ್ನಾಟಕ ಸೈಡ್ ಬರ್ತೀಯೋ ಬರಲ್ವೋ ಬಾ, ಈ ಥರ ಒಂದು ರಾಕ್ ಗಾರ್ಡನ್ ಇದೆ, ಇದಕ್ಕೆ ವರ್ಲ್ಡ್ ರೆಕಾರ್ಡ್ ಕೂಡ ಸಿಕ್ಕಿದೆ, ತುಂಬ ಚೆನ್ನಾಗಿದೆ, ಒಂದು ಸಲ ನೋಡು ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದರು. ಇವಾಗ ಎಷ್ಟೊಂದು ಜನ ಓನ್ ವೆಹಿಕಲಲ್ಲಿ ದಾಂಡೇಲಿಗೆ ಹೋಗ್ತಿರ್ತೀರ. ದಾಂಡೇಲಿನಲ್ಲಿ ಒಂದು ವಾಟರ್ ಗೇಮ್ಸ್ ಆಡೋದಕ್ಕೆ ಒನ್ ಡೇ ಸಾಕು. ಅದಾದಮೇಲೆ ನೆಕ್ಸ್ಟು ನಿಮ್ಮದೇ ಓನ್ ವೆಹಿಕಲ್ ಇದ್ದಾಗ, ಇಲ್ಲಾಂದರೆ ಬಸ್ಸಲ್ಲಿ ಕೂಡ ಇಲ್ಲಿಗೆ ಆರಾಮಾಗಿ ಬರ್ಬೋದು. ಸೊ ಎಲ್ಲರೂ ಈ ಪ್ಲೇಸ್ಗೆ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಹೆಂಗಿದ್ರು ನಾವು ದಾಂಡೇಲಿಗೆ ಹೋಗಿರ್ತೀವಿ, ಅಲ್ಲಿಂದ ಒಂದು 89 ಕಿಲೋಮೀಟರ್ಸ್ ಅಷ್ಟೇ. ಆರಾಮಾಗಿ ಬಂದು ಈ ಪ್ಲೇಸ್ ನೋಡಿಕೊಂಡು ನಾವು ಮನೆಗೆ ರಿಟರ್ನ್ ಆಗ್ಬೋದು.
ಅಲ್ಲಿ ನೋಡಲ್ಲ, ಏ ಅಲ್ಲಿ ನೋಡಲ್ಲ, ಅವಕ್ಕಿಲ್ಲ ಮ್ಯಾನೇಜ್ಮೆಂಟ್.
ಮುಯ್ ಕೊಟ್ಟು ಬರ್ತಾರಂತೆ, ಮುಯ್ ಕೊಟ್ಟು ಬರ್ತಾರಂತೆ, ಮುಯಿ.
ಹಾ, ಮೈ ಊಟ ಕೊಟ್ರೆ ಮೈ ಮಾಡೋದೇ ನಡಿ. ಏ ಮುಂದೆ ಐತಿ ನಡಿ. ಏ ಕೊಡಲ್ಲ.
ಇವ್ರ ಮದ್ವೆಗೆ ನಾವು ಬಂದಿದ್ದೀವಂತ.
ಹಾ, ಅಲ್ಲಿ ಒಳಗೆ ಹೋಗಿಲ್ವಾ? ಹಾ, ಮೈ ಅಂಟಿಗೆ ಕೊಡ್ರಿ ಅಂತಾರ ಅವ್ರು. ಹಂಗಿದೆ ನಮ್ಮ ಸೈಡ್ ಮಂಡ್ಯಗಿಂತ ಸ್ಪೆಷಲ್ ತಾನೇ.
ಇಲ್ಲಿ ನೋಡಿ ದಾಸನೂರು ಬಂಧುಗಳ ಮದುವೆ ಸಮಾರಂಭ ನಡೀತಿದೆ, ತುಂಬ ಚೆನ್ನಾಗಿದೆ. ಇದೂ ಕೂಡ ನಂಗೆ ಇಷ್ಟ ಆಯಿತು. ಆಮೇಲೆ ಇಲ್ಲಿ ತುಂಬ ಮದುವೆಗೆ ಫೋಟೋಶೂಟ್ ಕೂಡ ಮಾಡ್ತಿದ್ದಾರೆ. ಆಮೇಲೆ ಎಷ್ಟೊಂದು ಜನ ಮದುವೆ ಆಗಿರೋರು ಕೂಡ ಬಂದು ಇಲ್ಲಿ ಫೋಟೋಶೂಟ್ ಕೂಡ ಮಾಡಿಸ್ಕೋತಿದ್ದಾರೆ. ಒಳಗಡೆ ಎಲ್ಲ ನೀವು ನೋಡ್ಬೋದು, ಅಲ್ಲಿ ಎಷ್ಟೊಂದು ಕಪಲ್ಸ್ ಇದ್ದರು. ಆಮೇಲೆ ಈ ರಾಕ್ ಗಾರ್ಡನಲ್ಲಿ ನಾನು ನೋಡಿದ ಮಟ್ಟಿಗೆ ಬಂದಿಲ್ಲ ಅಂದರೂ ಒಂದು 7 or 8 peer ಕೂಡ ಫೋಟೋಶೂಟ್ ಎಲ್ಲ ಮಾಡಿಸ್ತಿದ್ರು. ಯಾಕಂದರೆ ಯುನೀಕಾಗಿ ಎಲ್ಲದೂ ಇದೆ, ಹಾಗಾಗಿ ಫೋಟೋಶೂಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಮಾಡಿಸ್ಕೋತಿದ್ರು. ನಾವು ನೆಕ್ಸ್ಟು ಹೋಗಿದ್ದು ಹಳ್ಳಿಗೆ. ಹಳ್ಳಿ ಅಂದರೆ ಇಲ್ಲಿ ಒಂದೊಂದು ಊರಲ್ಲಿ ಹೆಂಗಿರುತ್ತೆ ಅದನ್ನೆಲ್ಲ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ನಾವು ಹೋಗ್ಬಿಟ್ಟು ಜಾತಕ ಕೇಳೋದಕ್ಕೆಲ್ಲ ಹೋಗ್ತೀವಲ್ವ, ಅವರಿದ್ದಾರೆ. ಆಮೇಲೆ ಈ ಹಾಸಿಗೆ ಹೊಲಿಯೋರು ಆಗಿರ್ಬೋದು, ಮತ್ತು ದಿನಸಿ ಅಂಗಡಿ ಆಗಿರ್ಬೋದು, ಫುಲ್ಲು ಹಳ್ಳಿನಲ್ಲಿ ಎಲ್ಲರದ್ದು ಮನೆಗಳು ಹೆಂಗಿರುತ್ತೆ ಅದೇ ಥರ ಇದೆ. ಇಲ್ಲಿ ನೋಡಿ, ದಿನಸಿ ಅಂಗಡಿ ಯಾವ ಥರ ಇತ್ತು ಒಂದು ಊರಲ್ಲಿ ಹಳೇ ಒಂದು 25 ಇಯರ್ಸ್ ಬ್ಯಾಕ್ ಹೆಂಗಿತ್ತು ಅದೇ ಥರ ಮಾಡಿದ್ದಾರೆ. ಅಲ್ಲಿ ಅಂಗಡಿ ಹತ್ರ ಹೋಗ್ಬಿಟ್ಟು ಸಾಮಾನ್ಯವಾಗಿ ತಾತಂದಿರೆಲ್ಲ ಕುತ್ಕೋತಿದ್ರು, ಅದನ್ನು ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಅಲ್ಲಿ ಮೇಲ್ಗಡೆ ಯಾರೋ ಬಕ್ಕೊಂಡು ನೋಡೋ ಥರ ಆಗಿರ್ಬೋದು. ನೋಡಿ, ಒಂದು ಮನೆ ಹೆಂಗಿತ್ತು ಅದೇ ಥರ ಮಾಡಿದ್ದಾರೆ. ಮನೆಯಲ್ಲಿ ಏನೇನು ಆಗುತ್ತೆ ಅದನ್ನೆಲ್ಲ ತುಂಬ ಚೆನ್ನಾಗಿ ನೆಕ್ಸ್ಟ್ ನಾವು ಹೋಗ್ತಿರೋದು ಗೌಡ್ರ ಮನೆಗೆ.
ತೋರಿಸಿದ್ದಾರೆ.
ಇಲ್ಲಿ ನೋಡಿ, ಹುಡುಗ ಹುಡುಗಿ ಜೋಕಾಲಿ ಆಡ್ತಿದ್ದಾರೆ. ಒಂದು ಗೌಡ್ರ ಮನೆ, ಊರಲ್ಲಿ ಗೌಡ್ರ ಗತ್ತು ಹೆಂಗಿರುತ್ತೆ ಅದೇ ಥರ ಇಲ್ಲಿ ತುಂಬ ಚೆನ್ನಾಗಿ ಮನೆ ಮಾಡಿ ಗೌಡ್ರು ಹೆಂಗಿರ್ತಾರೆ ಅನ್ನೋದನ್ನು ಇಲ್ಲಿ ಚೆನ್ನಾಗಿ
ತೋರಿಸಿದ್ದಾರೆ.
ಸಖತ್ತು ಇಷ್ಟ ಆಯಿತು ನನಗಂತೂ ಗೌಡ್ರ ಮನೆ. ನೆಕ್ಸ್ಟು ನಾವಿಲ್ಲಿ ಒಳಗಡೆ ಹೋದ ತಕ್ಷಣ ಇಲ್ಲಿ ಮನೆಯಲ್ಲಿ ಒಂದು ಮನೆಯಲ್ಲಿ ಸಾಮಾನ್ಯವಾಗಿ ಏನಿರುತ್ತೆ ಅದೇ ಥರ ಮಾಡಿದ್ದಾರೆ. ಆಮೇಲೆ ಎಲ್ಲರ ಮನೆಯಲ್ಲೂ ರೈತರ ಮನೇಲಂತೂ ಕೊಟ್ಟಿಗೆ ಅಂತೂ ಇದ್ದೇ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಗೌಡ್ರ ಮನೆಯಲ್ಲಿ ಮನೆ ಹಿಂದೆ ಕೊಟ್ಟಿಗೆ ಐತೆ, ಕೊಟ್ಟಿಗೆನಲ್ಲಿ ದನಗಳನ್ನ ಕಟ್ಟಾಕಿದ್ದಾರೆ. ಆಮೇಲೆ ದನದ ಕತ್ತಿಗೆ ಕಟ್ಟೋ ಗಂಟೆಗಳಾಗಿರ್ಬೋದು, ಆಮೇಲೆ ಇಲ್ಲಿ ಯಾರೋ ಕೊಟ್ಟಿಗೆನಲ್ಲಿ ಬಂದು ಹುಲ್ಲು ಹಾಕೋ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ನೋಡಿದ್ರೆ ರಿಯಲ್ ಅನ್ನೋ ಥರನೇ ಫೀಲ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಗೌಡ್ರು ಮನೆಯಲ್ಲಿ ಮಧ್ಯೆ ಹಾಲಲ್ಲಿ ತಾಯಿ ಮಕ್ಕಳಿಗೆ ಊಟ ಮಾಡಿಸ್ತಿರೋದು. ಆಮೇಲೆ ಇಲ್ಲಿ ಮಗು ಅಳ್ತಿದೆ ಅಂದ್ಬಿಟ್ಟು ತಾಯಿ ಎತ್ಕೊಂಡು ಅದನ್ನು ತೊಟ್ಲಿಗೆ ಹಾಕೋ ಥರ, ಇಲ್ಲಿ ಒಳಗಡೆ ಮಜ್ಜಿಗೆನ ಮಂತಲ್ಲಿ ಸಿಲ್ಬೋ ಥರ, ಮತ್ತು ಇಲ್ಲಿ ಒಬ್ಬರು ರೊಟ್ಟಿ ತಟ್ಟೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಒಂದು 20 ಇಯರ್ಸ್ ಬ್ಯಾಕು ನಮ್ಮ ಮನೆಗಳೆಲ್ಲ ಇದೇ ಥರ ಇದ್ದಿದ್ದು. ಸೊ ಹೀಗೆ ಇದೆ. ನಮಗಂತೂ ಒಂದು 20 ವರ್ಷ 22 ವರ್ಷದ ಹಿಂದೆ ನಾವು ಹೆಂಗಿದ್ವಿ ಅದೆಲ್ಲ ಸ್ವಲ್ಪ ನೆನಪಾಯಿತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನಾವು ಇದನ್ನು ನೋಡಿಕೊಂಡು ಮತ್ತೆ ಮುಂದೆ ಬಂದ್ವಿ. ಇಲ್ಲೂ ಅಷ್ಟೇ ಎಮ್ಮೆ ಹಸು ಕಟ್ಟೋದಕ್ಕೆಲ್ಲ ಕೊಟ್ಟಿಗೆಗಳು. ಇಲ್ಲಿ ನೋಡಿ, ಎಮ್ಮೆ ಆಗಿರ್ಬೋದು ಹಸುಗಳಾಗಿರ್ಬೋದು ರಿಯಲಾಗೇ ಇದೆ ಅನ್ನೋ ಥರ ಕಾಣಿಸ್ತಿದೆ. ಈ ಕೊಟ್ಟಿಗೆ ಎಲ್ಲ ನೋಡಿಕೊಂಡು ನಾವು ಮುಂದೆ ಬಂದ್ವಿ. ಆಮೇಲೆ ಈ ಗಾರ್ಡನಲ್ಲಿ ನನಗೆ ಸ್ವಲ್ಪ ಅಂತೂ ಅರ್ಥನೇ ಆಗಲಿಲ್ಲ ಇದೆಲ್ಲ ಏನೇನಂತ. ಬಟ್ ನನಗೆ ಅರ್ಥ ಆಗಿರೋದನ್ನೆಲ್ಲ ನಾನು ವಿಡಿಯೋ ಮಾಡಿಕೊಂಡು ಇಲ್ಲಿ ಪೋಸ್ಟ್ ಮಾಡ್ತಿದ್ದೀನಿ. ನೀವು ಅಷ್ಟೇ ಒಂದು ಸಲ ಈ ಗಾರ್ಡನಿಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳುಗಳು ಒಂದು 5th 6th standard ಅವ್ರನ್ನಂತೂ ಕರ್ಕೊಂಡು ಹೋಗ್ಬಿಟ್ರೆ ಒಂದು ಹಳ್ಳಿ ಹೆಂಗಿತ್ತಂತ ಅಚ್ಚುಕಟ್ಟಾಗಿ ತೋರಿಸ್ಬೋದು ಇದರಲ್ಲಿ. ನೆಕ್ಸ್ಟ್ ನಾವಿಲ್ಲೇ ನಿಂತ್ಕೊಂಡು ಎಲ್ಲ ಫೋಟೋ ಶೂಟ್ ಮಾಡ್ಕೋತಿದ್ರು ಅಂದ್ಬಿಟ್ಟು ನಾವು ಒಂದೆರಡು ಫೋಟೋಸ್ ತೊಗೊಂಡು ಮುಂದೆ ಬಂದ್ವಿ. ಇಲ್ಲಿ ನೋಡಿ, ನಾವು ಚಿಕ್ಕೂರಲ್ಲಿದ್ದಾಗ ಯಾರಾದರೂ ಬಳೆಯವರು ಬಂದುಬಿಟ್ರೆ ಸಾಕು, ನಾವು ಬಳೆ ತೋರಿಸ್ಕೊಳ್ಳೋದಕ್ಕಂತ ಕುತ್ಕೋತಿದ್ವಿ. ಅದೇ ಥರ ಇಲ್ಲಿ ನೋಡಿ ಬಳೆ ಹಾಕೋರು ಬಂದಿದ್ದಾರೆ, ಅವರಮ್ಮ ಬಳೆ ಹಾಕ್ಸ್ಕೊತಿದ್ದಾರೆ, ಅವ್ರ ಮಗಳು ಕೂಡ ಬಳೆ ಹಾಕ್ಸ್ಕೊಂಡು ನಿಂತಿದ್ದಾಳೆ. ಆಮೇಲೆ ಮನೆ ಮುಂದೆ ಈ ಹಾಡುಗಳೆಲ್ಲ ಕಟ್ಟಾಕೋದು, ಈ ಪಡ್ಸಾಲೆ ಮೇಲೆಲ್ಲ ಕೂತಿರುವಂಥದ್ದು, ಆಮೇಲೆ ಕತ್ತೆ ಮೇಲೆ ಒಗೆಯೋದಕ್ಕೆ ಬಟ್ಟೆ ಹಾಕ್ತಿದ್ವಿ, ಆ ಥರದ್ದೆಲ್ಲ ಮಾಡಿದ್ದಾರೆ. ಇಲ್ಲೊಂದು ಹುಡುಗ ಪಾಪ ಅಳ್ತಿದ್ದಾನೋ ನಗ್ತಿದ್ದಾನೋ, ಸುಮ್ಮನೆ ಅವ್ರ ಅಮ್ಮ ಏನೋ ದೋಸೆ ಕೊಟ್ರಂತ ಫುಲ್ ಖುಷಿ ಆಗಿಬಿಟ್ಟು ಕೂತಿರುವಂಥದ್ದು. ಮನೆ ಒಳಗಡೆ ಇವರು ಹಾಸಿಗೆಗೆ ಒಂದು ಹಾಸಿಗೆ ಹೊಲಿತಾರಲ್ಲ ಆ ಥರದ್ದು, ಇಲ್ಲಿ ಇಸ್ತ್ರಿ ಮಾಡ್ತಿರುವಂಥದ್ದು.
ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತಾತಂದಿರು ಘಟ್ಟಮನೆ ಆಡ್ತಿರೋದು, ಮತ್ತು ಸ್ಮೋಕ್ ಮಾಡ್ತಿರುವಂಥದ್ದು ಹಿಂಗೆಲ್ಲ ಇತ್ತಲ್ವ ಊರಲ್ಲಿ. ಒಂದು ಪಡ್ಸಲೆ ಇದ್ದಾಗಂತೂ ಈ ಥರ ಎಲ್ಲಾದರೂ ಕುತ್ಕೊಳ್ಳೋದು, ಮಾತಾಡೋದು, ಆಟ ಆಡೋದು, ಘಟ್ಟಮನೆ ಆಡೋದು ಈ ಥರ. ಆಮೇಲೆ ಅವಾಗೆಲ್ಲ ಶೇವಿಂಗ್ ಶಾಪ್ ಅಂತ ಯಾವುದೂ ಇರ್ತಾನೇ ಇರಲಿಲ್ಲ. ಊರಿಗೆ ಬರೋರು, ಇವಾಗ ವಾರದಲ್ಲಿ ಒಂದು ದಿನ ಅಂತ ಫಿಕ್ಸ್ ಆಗಿರೋರು ಬರೋರು. ಅವಾಗ ಎಲ್ಲರೂ ಹೋಗಿ ಮಾಡಿಸ್ಕೊತಿದ್ರು. ಅವಾಗ ಯಾರೂ ದುಡ್ಡು ಕೂಡ ಕೊಡ್ತಿರ್ಲಿಲ್ಲ, ರಾಗಿ ಭತ್ತ ಕೊಡ್ತಿದ್ರು. ಆ ಥರ ಎಲ್ಲ ಇತ್ತು. ಇದನ್ನೆಲ್ಲ ನೋಡಿಕೊಂಡು ನಮಗೂ ಸ್ವಲ್ಪ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಯಿತು. ಸ್ವಲ್ಪ ಮುಂದೆ ಹೋದ್ವಿ. ಈ ಗಾರ್ಡನಲ್ಲಂತೂ ನನಗೆ ನಡೆದು ನಡೆದೇ ಸಾಕಾಯಿತು. ತುಂಬ ದೊಡ್ಡದಿರೋದ್ರಿಂದ ನೋಡೋದಕ್ಕಂತೂ ಒಂದಿನ ಸಾಕಾಗೋದೇ ಇಲ್ಲ.
ಆ್ಯಕ್ಚುಲಿ ಇಲ್ಲಿ ನಾವು ಟ್ರಿಪ್ಪಿಗೆ ಬಂದಿರೋರೆಲ್ಲ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದಿರೋದು. ನೀನು ಯಾವ ಡಿಸ್ಟಿಕ್? ಶಿವಮೊಗ್ಗನ ನೀನು? ನಾನು ಹಾವೇರಿ ಅನ್ಕೊಬಿಟ್ಟಿದ್ದೆ.
ಮತ್ತು ಇಲ್ಲಿ ಅದು ಕಾಣಿಸ್ತಿರೋದು ಬಂದು ಸಂತೆ. ಸಂತೆನಲ್ಲಿ ಹಸು ವ್ಯಾಪಾರ, ದನ ವ್ಯಾಪಾರ, ತರಕಾರಿಗಳು, ಹಣ್ಣು ಈ ಥರ ಎಲ್ಲ ವ್ಯಾಪಾರ ಮಾಡ್ತಿರೋದನ್ನ ಮಾಡಿದ್ದಾರೆ. ಆಮೇಲೆ ನಾವು ಅವಾಗೆ ಎಲ್ಲ ಹಿಂಗೆ ಕೆರೆ ಬಾವಿಗೆ ಹೋಗಿ ಬಟ್ಟೆ ಒಕ್ಕೊಂಡು ಬರ್ತಿದ್ವಿ. ಅದೇ ಥರ ಇಲ್ಲೇ ಬಟ್ಟೆ ಒಗಿತಿರೋದು, ಇಲ್ಲಿ ಬಟ್ಟೆ ಒಗಿತಿದ್ದಾರೆ. ಮತ್ತು ಮೇಲ್ಗಡೆ ಹಸು ಮೇಯಿಸ್ತಿರೋದು, ಆಡು ಕುರಿಗಳೆಲ್ಲ ಮೇಯಿಸ್ಕೊಂಡಿರೋದು, ಮತ್ತು ಎಮ್ಮೆ ಮೈ ತೊಳಿತಿರೋದು, ಈ ಥರ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟು ಹಾಗೆ ಇದೆಲ್ಲ ನೋಡಿಕೊಂಡು
ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲಿ ನೋಡಿ ಕುಸ್ತಿ ಪಂದ್ಯಾವಳಿ ನಡೀತಿದೆ. ಜನ ಎಲ್ಲರೂ ಸುತ್ತ ನಿಂತ್ಕೊಂಡು ನೋಡ್ತಿದ್ದಾರೆ. ಇಲ್ಲಿಬ್ಬರು ಕುಸ್ತಿ ಮಾಡ್ತಿದ್ದಾರೆ. ಇಲ್ಲಿ ಟಮಟೆ ಬಡಿತಿದ್ದಾರೆ, ಅವ್ರಿಗೆ ಎನ್ಕರೇಜ್ ಮಾಡ್ತಿದ್ದಾರೆ. ಆ ಥರ ಒಂದು ದೃಶ್ಯನ ನೀವು ಇಲ್ಲಿ ನೋಡ್ಬೋದು. ಇದಂತೂ ಮಸ್ತ್ ಇದೆ. ನೆಕ್ಸ್ಟ್ ಇಲ್ಲಿ ಹೊಲ ಹೂಳೋದು ಮತ್ತು ಭತ್ತ ತೂರ್ತಿರೋದು, ಇಲ್ಲಿ ಮಕ್ಕಳೆಲ್ಲ ಚಿಕ್ಕವರಿದ್ದಾಗ ಯಾವ್ಯಾವ ಥರ ಎಲ್ಲ ಆಟ ಆಡ್ತಿದ್ರು ಆ ಥರದ್ದೆಲ್ಲ ಪಾರ್ಕ್ ಇದೆ.
ಇವಾಗಿನ ಮಕ್ಕಳು ಆಲ್ಮೋಸ್ಟು 90 ಕಿಡ್ಸ್ ಥರ ಯಾರೂ ಆಟ ಆಡಲ್ಲ. ಅವಾಗೆಲ್ಲ ನಮಗೆ ಯಾರಾದ್ರು ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕು, ಬರೀ ಎಲ್ಲಿಗಾದರೂ ಹೋಗೋದು, ಆಟ ಆಡೋದು, ಇಲ್ಲ ನಮ್ಮ ಅಮ್ಮವ್ರ ಜೊತೆ ಗದ್ದೆ ಹತ್ರ ಹೋಗೋದು, ಹೊಲ್ದ ಹತ್ರ ಹೋಗೋದು ಇದೇ ಇರ್ತಿತ್ತು. ಬಟ್ ಇವಾಗಿನ ಮಕ್ಳಿಗೆ ಮೊಬೈಲ್ ಕೊಟ್ರೇ ಸಾಕು, ಮನೇಲಿ ಕೂತ್ಕೋತಾರೆ. ಸೊ ಅದೆಲ್ಲ ನಮಗೆ ಚೈಲ್ಡ್ಹುಡ್ ತುಂಬ ಅಂದರೆ ತುಂಬಾ ನೆನಪಾಯಿತು. ಅದನ್ನು ನೋಡಿಕೊಂಡು ಮುಂದೆ ಬಂದ್ವಿ.
ಇಲ್ಲಿ ಎಷ್ಟೊಂದು ಜನ ರಾಬರ್ಟ್ ಬೈಕ್ ಹತ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊತಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ರಿಯಲ್ ಬೈಕ್ನೇ ತಂದು ಇಟ್ಟಿರೋ ಥರನೇ ಇದೆ ಅದು.
ಈ ಗಾರ್ಡನಲ್ಲಿ ಯಾವುದೂ ಕೂಡ ಆರ್ಟಿಫಿಷಿಯಲ್ ಅಂತ ಅಷ್ಟು ಅನ್ಸೋದೇ ಇಲ್ಲ, ಸ್ವಲ್ಪ ರಿಯಲಾಗೇ ಇದೆ ಅನ್ನೋ ಥರನೇ ಅನಿಸುತ್ತೆ. ಇಲ್ಲೂ ಅಷ್ಟೇ ಪುನೀತ್ ರಾಜ್ಕುಮಾರ್ ಅವರು ಬಂದು ಕಾಫಿ ಕುಡಿಯೋ ಥರ ಎಲ್ಲ ಮಾಡಿದ್ದಾರೆ. ಇದನ್ನ ನೋಡಿಕೊಂಡು ನಾವು ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋದ್ವಿ. ಇಲ್ಲಿ ವಾಟರ್ ಗೇಮ್ಸ್ ಕೂಡ ಇದೆ. ನಾವು ದಾಂಡೇಲಿನಲ್ಲೇ ವಾಟರ್ ಗೇಮ್ಸ್ ಆಡಿದ್ವಿ ಅಂದ್ಬಿಟ್ಟು ಇಲ್ಲಿ ಯಾವ ಗೇಮ್ಸು ಕೂಡ ಆಡೋದಕ್ಕೆ ನಾವು ಹೋಗಲಿಲ್ಲ. ನೆಕ್ಸ್ಟು ನಾವು ಇವಾಗ ಹೋಗ್ತಿರೋದು ಜಾನಪದ ರಂಗಮಂದಿರ.
ಮೊದಲೆಲ್ಲ ಒಂದು ನಾಟಕ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಿದ್ರು. ಊರ ಹಬ್ಬ ಬಂತು ಅಂದರೆ ಆ ನಾಟಕ ಮಾಡೋರು ಇಲ್ಲ ಯಕ್ಷಗಾನ ಮಾಡೋರು. ಅದೇ ಥರ ಇಲ್ಲಿ ಜಾನಪದ ರಂಗಮಂದಿರ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಒಂದು ರಂಗಮಂದಿರನ ಫುಲ್ಲು ಹೆಂಗೆ ಹೆಂಗೆ ಕೆತ್ತನೆ ಮಾಡಿದ್ದಾರೆ ಅಂದರೆ ಅಲ್ಲಿ ಯಾರೋ ಯಕ್ಷಗಾನ ಮಾಡೋ ಥರ, ಇಲ್ಲೊಂದು ಇಬ್ಬರು ಕಿಟಕಿನಲ್ಲಿ ಬಗ್ಗಿ ನೋಡೋ ಥರ, ಮತ್ತು ತಾಯಂದಿರು ಮಕ್ಕಳು ಕರ್ಕೊಬಂದು ಈ ನಾಟಕನ ತೋರಿಸೋ ಥರ ಎಲ್ಲ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಯಕ್ಷಗಾನ ಡ್ರೆಸ್ ಹಾಕಿ ಒಂದು ಗೊಂಬೆ ಥರ ಸುಮ್ಮನೆ ನಿಲ್ಲಿಸಿದ್ದಾರೆ. ಇಲ್ಲಿ ಹೋಗ್ಬಿಟ್ಟು ನಾವು ಫೋಟೋಸ್ ಕೂಡ ತೆಗೆಸ್ಕೋಬೋದು. ಈ ಜಾನಪದ ರಂಗಮಂದಿರನ ನೋಡಿ ಎಷ್ಟು ಫುಲ್ ಮನೆಯೇ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ ಒಂದು ಕಂಬದ ಮನೆಗಳು ಹೆಂಗಿರುತ್ತೆ ಅದೇ ಥರ ಮುಂದೆ ಪಡ್ಸಲೆ ಥರ ಎಲ್ಲ ಆ ಪಡ್ಸಲೆ ಮೇಲೆ ಕೂತ್ಕೊಂಡು ನೋಡೋ ಥರ, ಮಧ್ಯದಲ್ಲಿ ಯಕ್ಷಗಾನ ಮಾಡೋ ಥರ ಎಲ್ಲ ಮಾಡಿದ್ದಾರೆ. ಅದಂತೂ ಎಷ್ಟು ನೋಡಿದ್ರೂ ಓಕೆ ರಿಯಲಾಗೇ ಇದೆ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಸೇಮ್ ಮನೆ ಹೆಂಗೆ ಕಟ್ತಾರೆ ಕಂಬದ ಮನೆ ಅದೇ ಥರ ಕಟ್ಟಿ ಆ ಥರ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟು ನಾವು ಮುಂದೆ ಹೋದ್ವಿ. ಇಲ್ಲಿ ನೋಡಿ ಮಂಗಗಳೆಲ್ಲ ಬಾಳೆಹಣ್ಣು ತಿನ್ನೋ ಥರ, ಇಲ್ಲಿ
ಸ್ಕೂಲ್ ಟೀಚರು ಮಕ್ಕಳಿಗೆ ಅ ಆ ಇ ಹೇಳ್ಕೊಡೋ ಥರ ಮಾಡಿದರು.
ಲಂಬಾಣಿ ಡ್ರೆಸ್ ಹಾಕ್ಕೊಂಡಿರೋದು, ಇಲ್ಲಿ ಅಪ್ಪ ಅಮ್ಮ ಮಕ್ಕಳನ್ನ ಆಟ ಆಡಿಸ್ತಿರೋದು, ಫಾರಿನ್ಗವ್ರು ಬಂದಿರೋದು, ಕಪಲ್ಸ್ ಕೂತಿರೋದು. ಇಲ್ಲಿ ನೋಡಿ ದೇಹ ಅಳಿದರು ಪ್ರೀತಿ ಅಳಿಯೋದು ಅಂದ್ಬಿಟ್ಟು ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಯುನೀಕಾಗಿ ಎಲ್ಲನೂ ಯುನೀಕೇ ಅನ್ನಿಸ್ತು ನಮಗೆ. ಅದನ್ನೆಲ್ಲ ನೋಡಿಕೊಂಡು ನಾವು ಉತ್ಸವ್ ರಾಕ್ ಗಾರ್ಡನಿಂದ ಹೊರಗಡೆ ಬಂದ್ವಿ. ಇವಾಗ ನಾವು ಸೈಯದ್ ಮನೆಗೆ ಹೋಗಬೇಕಿತ್ತು, ಬಟ್ ಗಾಡಿ ಕೈ ಕೊಟ್ಟಿದೆ. ಸೊ ಹಾಗಾಗಿ ಸೈಯದ್ ಅವ್ರ ಅಣ್ಣ ಅವರು ಗಾಡಿ ತೊಗೊಂಡು ಬಂದರು. ಅಲ್ಲಿಂದ ನಾವು ಉತ್ಸವ್ ರಾಕ್ ಗಾರ್ಡನಿಂದ ಸಿಗಾವಿ ಬಸ್ ಸ್ಟಾಪಿಗೆ ಬಂದ್ವಿ. ಬಾಗಿಂಗೆ ಲೇಟಾಗಿತ್ತು ಅಂದ್ಬಿಟ್ಟು ಬಾಗಿನ ಬಸ್ ಹತ್ತಿಸ್ಬಿಟ್ಟು, ಇವರು ಐಶ್ವರ್ಯನ ಫ್ರೆಂಡು, ಇವ್ರಿಗೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರು ಕೂಡ ಹೊರಟ್ರು. ಅದಾದಮೇಲೆ ನಾವು ಸೈಯದ್ ಮನೆಗೆ ಬಂದ್ವಿ. ಸೈಯದ್ ಮನೆಯಲ್ಲಿ ನಮಗೆ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ರು. ಗೀ ರೈಸು, ಚಿಕನ್ ಚಾಪ್ಸು, ಕಬಾಬು ಮತ್ತು ಚಿಕನ್ ಸಾಂಬಾರು ಎಲ್ಲ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಮತ್ತು ಅವ್ರ ತಂಗಿ ಮತ್ತು ಅವ್ರ ಅಮ್ಮನೆಲ್ಲ ಮಾತಾಡಿಸಿ ಹೇಳಿ ಮನೆಯಿಂದ ಹೊರಗಡೆ ಬಂದ್ವಿ. ಸುನಿಲ್ ಮತ್ತು ಸಂಜೀವ್ ಇಬ್ಬರು ಒಂದೇ ಊರು. ಸೊ ಹಂಗಾಗಿ ಅವರು ಬೈಕಲ್ಲೇ ಬಂದು ಅಲ್ಲಿ ಸಿಗಾವ್ನಲ್ಲಿ ಬಸ್ ಸ್ಟಾಪಲ್ಲೇ ಬೈಕ್ ಹಾಕಿದ್ರು. ಸೊ ಅವರು ಬಂದು ಊಟ ಮಾಡಿಕೊಂಡು ಅವ್ರ ಊರಿಗೆ ಹೊರಟ್ರು. ನಾನು ಸೈಯದ್ ಮತ್ತು ಐಶ್ವರ್ಯ ಗಾಡಿ ಹತ್ಕೊಂಡು ಸಿಗಾವು ಬಸ್ ಸ್ಟಾಪಿಗೆ ಬಂದ್ವಿ. ಆಲ್ರೆಡಿ ನಾವು ಬರೋಷ್ಟೊತ್ತಿಗೆ ಸಂಜೀವ್ ಮತ್ತು ಸುನೀಲ್ ಬಂದಿದ್ದರು. ಮತ್ತು ಇವರು ಇಲ್ಲಿ ನಮಗೆ ಬಾಯ್ ಹೇಳಿ ಅವರು ಅವ್ರ ಊರಿಗೆ ಹೊರಟ್ರು. ಯಾಕಂದರೆ ಅವರಿಗೂ ಆಲ್ರೆಡಿ 9:30 ಆಗಿತ್ತು ಈ ಬಸ್ ಸ್ಟಾಪಿಗೆ ಬಂದಾಗ. ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರು ಹೊರಟ್ರು. ನಾನು ಸೈಯದ್ ಮತ್ತು ಸೈಯದ್ ತಮ್ಮ ಮತ್ತು ಐಶು ಇಲ್ಲೇ ಬಸ್ ಸ್ಟಾಪಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ಆಮೇಲೆ ಬಸ್ ಬಂತು. ಬಸ್ ಹತ್ಕೊಂಡು ನಾವು ಹಾವೇರಿ ಬಸ್ ಸ್ಟಾಪಿಗೆ ಬಂದ್ವಿ. ಹಾವೇರಿ ಬಸ್ ಸ್ಟಾಪಿಂದ ರೈಲ್ವೆ ಸ್ಟೇಷನಿಗೆ ಹೋಗೋದಕ್ಕೆ ಆಟೋದಲ್ಲೇ ಹೋಗಬೇಕು. ಸೊ ಹಾಗಾಗಿ ನಾವು ಆಟೋ ಹತ್ಕೊಂಡು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ನಮಗೆ ಬೆಂಗಳೂರಿಗೆ ಟ್ರೈನ್ ಇದ್ದಿದ್ದು 12:15ಕ್ಕೆ. ಸೊ ಹಂಗಾಗಿ ಐಶ್ವರ್ಯ ಮತ್ತು ನಾನು ಇಬ್ಬರೇ ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು, ಅವ್ನು ಸೈಯದ್ದು ಇಲ್ಲೇ ನಮ್ಮ ಜೊತೆನೇ ಬಂದಿದ್ದ, ಟ್ರೈನ್ ಹತ್ತಿಸ್ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಅವ್ನು ಟ್ರೈನ್ ಹತ್ತಿಸ್ಬಿಟ್ಟು ಅವರ ಇಲ್ಲೇ ಹಾವೇರಿನಲ್ಲಿ ಅವ್ರ ದೊಡ್ಡಮ್ಮನ ಮನೆ ಇದೆ, ಅಲ್ಲಿಗೆ ಹೋಗ್ತೀನಿ ಅಂದ್ಬಿಟ್ಟು ಅವನು ಇಲ್ಲೇ ನಮ್ಮ ಜೊತೆನೇ ವೆಯ್ಟ್ ಮಾಡ್ತಿದ್ದ. ಸೊ ಟ್ರೈನ್ ಬಂತು, ನಾನು ಐಶ್ವರ್ಯ ಟ್ರೈನ್ ಹತ್ಕೊಂಡು ಸೈಯದಿಗೆ ಬಾಯ್ ಹೇಳಿ ಬೆಂಗಳೂರಿಗೆ 6:50ಕ್ಕೆ ಬೆಂಗಳೂರಿಗೆ ಬಂದ್ವಿ. ಇಲ್ಲಿಂದ ನಾವು ಬಂದು ನಾನು ಕೆಂಪೇಗೌಡ ಬಸ್ ಸ್ಟಾಪಿಗೆ ಬಂದು ಸ್ಯಾಟ್ಲೈಟಿಗೆ ಬಸ್ ಹತ್ಕೊಳ್ಳೋಣ ಅಂತ ಬಂದೆ. ಇಲ್ಲಂತೂ ಒಂದು ಕ್ಯೂವೇ ಇತ್ತು ಟಿಕೆಟ್ ತಗೊಳ್ಳೋದಕ್ಕೆ. ಇಲ್ಲಿ ಯಾಕಂದರೆ ಕಂಡಕ್ಟ್ರ್ ಇರಲ್ಲ ಸ್ಯಾಟ್ಲೈಟ್ ಕಡೆ ಹೋಗೋ ಬಸ್ಸಿಗೆ. ಸೊ ಇಲ್ಲೇ ಕೆಳಗಡೆನೇ ಟಿಕೆಟ್ ತೊಗೊಂಡು ಬಸ್ ಹತ್ಕೊಂಡು ಹೋಗಬೇಕು. ಸೊ ನಾನು ಟಿಕೆಟ್ ತೊಗೊಂಡು ಸ್ಯಾಟ್ಲೈಟಿಗೆ ಬಂದೆ. ಇಲ್ಲಿ ಆಲ್ರೆಡಿ ಒಂದು ನಾನ್ ಸ್ಟಾಪ್ ಗಾಡಿ ಹೊರಡೋದಿಕ್ಕೆ ಅಂತ ನಿಂತಿತ್ತು, ಬೆಂಗಳೂರು ಟು ಮಂಡ್ಯ. ಸೊ ನಾನು ಬಸ್ ಹತ್ಕೊಂಡೆ, ಒಂದು 2-3 ಸೀಟ್ ಇತ್ತು. ಸೊ ನನಗೂ ಸೀಟ್ ಸಿಕ್ತು, ಹತ್ಕೊಂಡು ನಾನು ಮಂಡ್ಯಕ್ಕೆ ಬಂದೆ.
ಬಸ್ ಇಳಿದ ತಕ್ಷಣ.
ಆಲ್ರೆಡಿ ನಮ್ಮ ಮುದ್ಗಂದೂರು ಬಸ್ಸು ಹೊರಡ್ತಿತ್ತು. ಸೊ ಓಡೋಗಿ ಬಸ್ ಹತ್ಕೊಂಡು ನಾನು ಮುದ್ಗಂದೂರಿಗೆ ಬಂದೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ ಅಂದ್ಬಿಟ್ಟು ರೋಡಲ್ಲಿ ಫುಲ್ ಜನ ನಿಂತ್ಕೊಂಡಿದ್ರು. ಇಲ್ಲಿ ಏನೋ ಹಬ್ಬ ನಡೀತಿತ್ತು ಮುದ್ಗಂದೂರಲ್ಲಿ. ಸೊ ಹಾಗಾಗಿ ಸ್ವಲ್ಪ ಜನ ಎಲ್ಲ ರೋಡಲ್ಲೇ ನಿಂತ್ಕೊಬಿಟ್ಟಿದ್ರು. ನಾನು ನಮ್ಮೂರ ಗೇಟಲ್ಲಿ ಇಳ್ಕೊಂಡು ನಾನು ನಡ್ಕೊಂಡು ನಮ್ಮೂರಿಗೆ ಹೋದೆ. ನಮ್ಮೂರಿಗೆ ಬಸ್ಸು ಹೋಗಲ್ಲ, ಸೊ ಇಲ್ಲೇ ಮುದ್ಗಂದೂರಲ್ಲಿ ನಮ್ಮೂರಿಗೆ ಹೋಗೋ ರೋಡ್ ಹತ್ರನೇ ಸ್ಟಾಪ್ ಕೊಡ್ತಾರೆ. ಸೊ ಅಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗಬೇಕು. ಇಲ್ಲಿಗೆ ಈ ವ್ಲಾಗ್ ಕಂಪ್ಲೀಟ್ ಆಯಿತು. Thank you for watching, keep watching.